ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಹ್ಞೂ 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 ಖಂಡಿತವಾಗ್ಲೂ ಅದೇ ಹೇಳಿಲ್ವಾ, ತುಂಬಾ ಖುಷಿ ಇದೆ ಈ ವರ್ಷ ನನಗೆ. ಟೂ ತೌಸಂಡ್ ನೈನ್ಟೀನ್ ತುಂಬಾ ಖುಷಿ ಕೊಡ್ತಿರೋಂಥ ಒಂದು ವರ್ಷ. ಟೂ ತೌಸಂಡ್ ಏಯ್ಟೀನ್ ನನಗೂ ಅಷ್ಟೇ ಖುಷಿ ಇತ್ತು, ಎಲ್ಲೂ ನನಗೆ ಬೇಜಾರು ಮಾಡಿಸಿಲ್ಲ ಕರಿಯರ್ ವೈಸ್. ಸೊ ಈ ವರ್ಷವೂ ನನಗೆ ಕರಿಯರಲ್ಲಿ ಆ ಸಕ್ಸಸ್ ಹಾಗೆ ಕಂಟಿನ್ಯೂ ಆಗಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಮೂರು ಸಿನಿಮಾ ರೆಡಿ ಇದೆ ರಿಲೀಸ್ಗೆ ಬ್ಯಾಕ್ ಟು ಬ್ಯಾಕ್. ಸೊ ಒಂದೇ ಒಂದು ಕೇಳ್ಕೊಳ್ಳೋದು ನಾನು ಆ ದೇವ್ರ ಹತ್ರ, ಮೂರು ಸಿನಿಮಾನೂ ತುಂಬ ಚೆನ್ನಾಗಾಗಲಿ, ಸಕ್ಸಸ್ಫುಲ್ ಆಗಾಗಲಿ. Because ಆ ಸಕ್ಸಸ್ಸು ಪ್ರತಿಯೊಬ್ಬ ಟೆಕ್ನಿಷಿಯನ್ಗೆ ಇಲ್ಲ ಆರ್ಟಿಸ್ಟ್ಗೆ ಎಲ್ರಿಗೂ ಸೇರುತ್ತೆ. ಅದು ಅದು ಒಂದು ಸ್ಟೆಪ್ ಮೇಲೆ ಹೋದಂಗೆ ಆ success. So I pray God ನನಗೆಲ್ಲ ಸಿನಿಮಾನೂ ನನಗೆ ಹಿಟ್ ಆಗಲೇಬೇಕು.
ಮೂರು ಚಿತ್ರಗಳಿಗೂ ಇರುವಂಥ ಗ್ಯಾಪ್ ಇಲ್ಲ ಮೇಡಮ್, ತುಂಬಾ ಹತ್ರದಲ್ಲೇ ರಿಲೀಸ್ ಆಗಿದೆ.
ಹೌದು, ಸೆವೆಂತು Natasaarvabhowma.
ಇಪ್ಪತ್ತೈದಕ್ಕೆ ಇದು ಫೆಬ್ರವರಿ ಏಳಕ್ಕೆ Natasaarvabhowma. ನಿಮ್ಮ ಸಿನಿಮಾಗಳಿಗೆ ಕ್ಲಾಶ್ ಆದಂಗೆ.
ಒಂದು ವಿಷಯ ಇಲ್ಲ, ಮೂರು ಸಿನಿಮಾದಲ್ಲೂ ನಾನಿದ್ದೀನಿ. ಓಕೆ, ಆ್ಯಂಡ್ ಜನಕ್ಕೆ ಬಿಟ್ಟಿರೋದು ಸಿನಿಮಾ ಯಾವ್ದು ಚೆನ್ನಾಗಿರುತ್ತೋ ಅವ್ರು ನೋಡಿ ಅದನ್ನು ಸಪೋರ್ಟ್ ಮಾಡ್ತಾರೆ. ನಮ್ಮ ಕೈಲಿ ಏನಿದೆ, ನಮಗೆ ಹೇಳಿದ್ದಾರೆ, ನಟನೆ ಮಾಡಿದ್ದೀವಿ, ನಮ್ಮ ಕೆಲಸ ನಾವು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ ನನಗೆ ಗೊತ್ತಿರೋದು. And we are promoting our film. End of the day audience, ಅಭಿಮಾನಿಗಳು ಅವ್ರು ಜಡ್ಜ್ ಮಾಡ್ತಾರೆ ಈ ಸಿನಿಮಾ ವರ್ತಾ ನೋಡ್ಬೋದಾ ಇಲ್ವಾ ಅಂತ. So it's left to them. But ಮಾಡಿರೋ ಮೂರು ಸಿನಿಮಾನೂ ತುಂಬ ಅದ್ಭುತವಾಗಿ ಬಂದಿರೋಂಥ ಸಿನಿಮಾ, ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಫಿಲ್ಮ್ಸ್. ದಯವಿಟ್ಟು ಸಿನಿಮಾ ನೋಡಿ ಅಷ್ಟೇ. ಯಾ, thank you.